Hi all, welcome back to my channel Suma's vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಲಕ್ಷ್ಮೀ ಪೂಜೆ ಇರೋದ್ರಿಂದ ಲಕ್ಷ್ಮೀ ಹಬ್ಬದ ಸೆಲೆಬ್ರೇಷನ್ ಆಗ್ತಾ ಉಂಟು. ಬೆಳಗ್ಗೆ ಬೆಳಗ್ಗೆನೇ ಊರಿಂದ ನಾದಿನಿ ನಾದಿನಿ ಮಕ್ಕಳು ಕೂಡ ಬಂದಿದ್ದಾರೆ. ಇಲ್ಲಿ ನಾದಿನಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಎಲ್ಲ ಮನೆಯೆಲ್ಲ ಗುಡಿಸ್ಕೊಂಡು, ಒರೆಸ್ಕೊಂಡು, ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಬಂದು ಸ್ವಲ್ಪ ದೇವರದ ಮುಂದೆ ಎಲ್ಲ ಕ್ಲೀನ್ ಮಾಡಿ, ಇವಾಗಲೇ ಸಾಮಾನು, ದೇವರದ್ದು ಸಾಮಾನೆಲ್ಲ ತೊಳೆದಿಟ್ರೆ ಎಲ್ಲ ಕ್ಲೀನಾಗಿ ಬಿಡುತ್ತಲ್ಲ ಅಂತ ದೇವರದೆಲ್ಲ ಸಾಮಾನು ತೊಳೆದು ದೀಪ ಹಚ್ಚಿಡ್ತೀನಿ. ಮತ್ತು ಎಲ್ಲ ಅಡುಗೆ ಎಲ್ಲ ಆದ ನಂತರ ಸಂಜೆ ಪೂಜೆ ಮಾಡಬೇಕು. ಮುಂಚೆ 15 ದಿವಸ ಆಯಿತು ಮನೆ ಕೆಲಸ ಶುರುವಾಗಿ. ಮುಂದ್ಗಡೆ ಟೈಲ್ಸ್ ಹಾಕೋದು ಬಾಕಿ ಇತ್ತು, ಹಾಗೆಯೇ ಒಳಗಡೆ ಸ್ವಲ್ಪ ರಿಪೇರಿ ಕೆಲಸ ಇತ್ತು. ಹೀಗೆ ಬಿಡುವೇ ಇಲ್ಲ, 15 ದಿವಸ ಆಯಿತು. ಫುಲ್ ಬ್ಯುಸಿ ಅಂದರೆ ಬ್ಯುಸಿ. ಹಾಗೆಯೇ ಅದು ಮನೆ ಕೆಲಸ ಮುಗಿದಾದ ನಂತರ ಹಾಗೆ ದೀಪಾವಳಿಗೆ ಪೇಂಟಿಂಗ್ ಕೂಡ ಮಾಡಬೇಕಿತ್ತು. ಪೇಂಟಿಂಗ್ ಕೂಡ ಮಾಡ್ಕೊಂಡ್ವಿ. ಹಾಗೆಯೇ ದೀಪಾವಳಿದು ಅದು ಏನೆಲ್ಲ ಸಾಮಾನು ಬೇಕು ಪೂಜೆಗೆ ಅದೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೆ ನಿನ್ನೆನೆ. ಇವತ್ತೇನಾದರೂ ಸ್ವಲ್ಪ ಬೇಕಾದರೆ ತೊಗೊಂಡು ಬರಬೇಕು ಇಲ್ಲೇ ಪಕ್ಕದ ಅಂಗಡಿಗೆ ಹೋಗಿ. ಆಲ್ಮೋಸ್ಟ್ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ, ರೆಡಿ ಮಾಡ್ತೀನಿ. ನಾನೇನು ಅಷ್ಟು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ ಲಕ್ಷ್ಮೀ ಪೂಜೆ. ನಮ್ಮ ಮನೆ ನಾವು ವರ್ಷ ವರ್ಷ ಸಿಂಪಲ್ಲಾಗಿ ನಮ್ಮ ಮನೆ ಅಷ್ಟಕ್ಕೆ ಎಷ್ಟು ನಮ್ಗೆ ಎಷ್ಟಾಗುತ್ತೆ ಅಷ್ಟೇ ಮಾಡೋದು. ಹಾಗಾಗಿ ಇಲ್ಲೇ ಪೂಜೆ ಮಾಡ್ತಾ ಇದ್ದೇನೆ. ಹಸ್ಬೆಂಡ್ ಕೂಡ ಸ್ವಲ್ಪ ಬಾಳೆ ಎಲೆ ಇತ್ತು, ಅದನ್ನು ಕೂಡ ಎಲ್ಲ ಇದನ್ನು ಮಾಡಿ ಕಟ್ ಮಾಡಿ ಎಲೆ ಮಾಡ್ತಾ ಇದ್ದಾರೆ ಸಂಜೆ ಊಟಕ್ಕೆ. ನಾನು ಪೂಜೆ ಮುಗಿಸುವಷ್ಟರಲ್ಲಿ ಇಲ್ಲಿ ನಾದಿನಿ ತಿಂಡಿ ಕೂಡ ಮಾಡಿದರು, ಉಪ್ಪಿಟ್ಟು ಮಾಡಿದರು. ಉಪ್ಪಿಟ್ಟನ್ನು ತಿಂದ್ಕೊಂಡು ಹಾಗೆಯೇ ಅದಕ್ಕೇ 1.5 ಕೆಜಿ ಕಡಲೆಬೇಳೆನ ಹಾಕಿ ಗ್ಯಾಸ್ ಮೇಲೆ ಇಟ್ಬಿಟ್ಟೆ. ಯಾಕಂತ ಹೇಳಿದರೆ ಇನ್ನೂ ಲೇಟ್ ಆದರೆ ಮತ್ತು ಪೂಜೆ ಕೂಡ ಲೇಟ್ ಆಗುತ್ತೆ. ವರ್ಷ ವರ್ಷ ಹೀಗೇ ಎಲ್ಲ ಅಡುಗೆ ಮಾಡಿಕೊಂಡು ಪೂಜೆ ಮಾಡುವಷ್ಟರಲ್ಲಿ ರಾತ್ರಿ 9 ಗಂಟೆ, 10 ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಈ ಸಲ ಆದರೂ ಸ್ವಲ್ಪ ಬೇಗ ಪೂಜೆ ಮಾಡುವ ಅಂತ ಎನಿಸ್ಕೊಂಡು ಹಾಗೆಯೇ ಎಲ್ಲ ತಿಂಡಿ ಎಲ್ಲ ತಿಂದು ಬೇಳೆ ಕೂಡ ಕುದಿಸ್ಲಿಕ್ಕೆ ಹಾಕಿದ್ದೀನಿ. ಅದು ಬೇಳೆ ಕುದಿಯೋಷ್ಟರಲ್ಲಿ ಈ ಈ ಕಡೆ ತರಕಾರಿಗೆ ಮತ್ತು ಪಲ್ಯಕ್ಕೆ ಹಾಗೆಯೇ ಏನಾದರೂ ಸಲಾಡ್ ಮಾಡಬೇಕಂತ ಎನಿಸಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತಮ್ಮನ ಹೆಂಡತಿ ಬಂದು ಕಟ್ ಮಾಡಿ ಇಟ್ಕೊಟ್ಲು. ಹಾಗೆಯೇ ಅವಳೇ ರಂಗೋಲಿ ಹಾಕಿದ್ದಾಳೆ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿ ಹೋಗಿದ್ದಾಳೆ. ಹಾಗೆಯೇ ಇಲ್ಲಿ ಬೇಳೆ ಕೂಡ ಕುದೀತು. ಅಷ್ಟರೊಳಗೆ ಬೆಲ್ಲ ಕೂಡ ಸೇರಿಸ್ಕೊಂಡು, ಬೆಲ್ಲ ಸೇರಿಸ್ಕೊಂಡು ಸರಿಯಾಗಿ ಒಂದು ಒಂದು 5-6 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದಿಸೋದ್ರಿಂದ ಹೋಳಿಗೆ 2-3 ದಿವಸ ಆದರೂ ಕೂಡ ಹಾಳಾಗೋದಿಲ್ಲ. ಹಾಗೆಯೇ ಅದೊಂಥರ ಒಂದು ಎರಡು ಮರು ದಿವಸಕ್ಕೇ ಲೋಳೆ ಲೋಳೆ ಬಂದಾಗ ಆಗ್ತದೆ. ಲೋಳೆ ಲೋಳೆ ಕೂಡ ಬರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿ ಹಾಗೆಯೇ ಗ್ರೈಂಡರಲ್ಲಿ ರುಬ್ಕೊಂಡ್ಬಿಟ್ಟೆ. ಅದನ್ನೆಲ್ಲ ರುಬ್ಕೊಂಡು ರುಬ್ಲಿಕ್ಕೆ ಹಾಕಿದ್ದೀನಿ. ಒಂದು ಎರಡು ಮೂರು ಬ್ಯಾಚ್ ಆಯಿತು. ಎರಡು ಮೂರು ಬ್ಯಾಚನ್ನು ರುಬ್ಕೊಂಡೆ. ಅಷ್ಟರೊಳಗೆ ನಾದಿನಿ ನಾನು ನಾದಿನಿ ಹಿಟ್ಟನ್ನು ಕೂಡ ನಾದಿಟ್ಟಿದ್ದರು. ಹಿಟ್ಟನ್ನು ಕೂಡ ನಾದಿಟ್ಕೊಂಡು ಹಿಟ್ಟು ಸರಿ ಚೆನ್ನಾಗಿ ನೆನಿಬೇಕು, ಒಂದು 2-3 ಗಂಟೆ ಆಗ್ತದೆ. ಅಷ್ಟರಲ್ಲಿ ನಾನು ಕಟ್ಟಿನ ಸಾಂಬಾರು ಕೂಡ ಮಾಡ್ಕೊಂಡು ಬಿಡ್ತೀನಂತ ಕಟ್ಟಿನ ಸಾಂಬಾರು ಕೂಡ ಇದನ್ನೇ ನೀರೆಲ್ಲ ಇತ್ತಲ್ವ, ಅದನ್ನೆಲ್ಲ ತೊಳ್ಕೊಂಡು ಸ್ವಲ್ಪ ಟೊಮೆಟೊ ಸಿಂಪಲಾಗಿ ಮಾಡಿದ್ದೀನಿ. ಅದು ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಅದಕ್ಕೆ ತೆಂಗಿನಕಾಯಿ ಅದು ಇದು ಅಂತ ಹಾಕಿ ಗಟ್ಟಿ ಮಾಡಲಿಕ್ಕೆ ಹೋಗಲಿಲ್ಲ, ತೆಳು ಅಂದರೆ ತುಂಬಾ ತೆಳುವಾಗಿ ಮಾಡಿ ಕಟ್ಟಿನ ಸಾರು ಕೂಡ ಮಾಡಿದೆ. ಹಾಗೆಯೇ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಪಕ್ಕದಲ್ಲಿ ಹೋಳಿಗೆಗೆ ರೆಡಿ ಮಾಡ್ಕೊಳ್ತಿದ್ದಾಗೇ ಬದನೆಕಾಯಿ ಕೂಡ ಹೆಚ್ಚಿಟ್ಟಿತ್ತಲ್ವ, ಅದನ್ನು ಸುಮ್ಮನೆ ಮತ್ತೆ ಇಟ್ಟರೆ ಕಪ್ಪಾಗುತ್ತಂತ ಅದನ್ನು ಕೂಡ ಒಗ್ಗರಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಈಗ ಸಾಂಬಾರು ಕೂಡ ರೆಡಿ ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನಾದಿನಿ ಇದಕ್ಕೆ ಕೂಡ ರೆಡಿ ಮಾಡಿದರು, ಹೋಳಿಗೆಗೂ ಕೂಡ ರೆಡಿ ಮಾಡಿದರು. ಇನ್ನು ಇಬ್ಬರು ಸೇರಿ ನಾನು ತುಂಬಿ ಕೊಟ್ಟರೆ ಅವರು ಹೋಳಿಗೆ ಮಾಡ್ತಾರೆ. ಸ್ವಲ್ಪ ಬಜ್ಜಿ ಹಿಟ್ಟನ್ನು ಕೂಡ ಕಲಿಸಿಟ್ಟು ಬಿಡಬೇಕಂತ ಬಜ್ಜಿ ಹಿಟ್ಟನ್ನು ಕೂಡ ಕಲಿಸಿಟ್ಟು ಬಿಟ್ಟೆ. ಕೆಲವೊಂದು ಸಲ ಹೋಳಿಗೆ ಏನಾಗ್ತದೆ ಅಂತ ಹೇಳಿದರೆ, ಗ್ರೈಂಡರಲ್ಲಿ ನಾನು ರುಬ್ಬಿದೆ ಅಲ್ವಾ, ಹಾಗಾಗಿ ಬೆಲ್ಲ ಜಾಸ್ತಿ ಆಯ್ತಂತ ಕಾಣ್ತದೆ. ಸ್ವಲ್ಪ ಹೂರಣ ತೆಳು ಆಯಿತು, ಅಂದರೆ ನೀರು ನೀರಾಯಿತು. ಮತ್ತು ಅದನ್ನು ಕಾಟನ್ ಬಟ್ಟೆಗೆ ಹಾಕಿ ಹಿಂಡಿ ಹೇಗೂ ಹಾಗೂ ಹೀಗೂ ಮಾಡಿ ಮಾಡಿದ್ವಿ. ಒಂದು ಸಲ ಕಾಟನ್ ಬಟ್ಟೆಗೆ ಹಾಕಿ ಹಿಂಡಿದರೆ ಅದು ನೀರೆಲ್ಲ ಹೋಗ್ತದೆ, ಇಲ್ಲದಿದ್ದರೆ ನೀರೆಲ್ಲ ಹೋಗೋದಿಲ್ಲ. ಇಲ್ಲದಿದ್ದರೆ ಸ್ವಲ್ಪ ಹೊತ್ತು ಕಾಟನ್ ಬಟ್ಟೆಯಲ್ಲೇ ಹಾಕಿ ಮುಚ್ಚಿಡಬೇಕು, ಆವಾಗ ನೀರೆಲ್ಲ ಇಂಗ್ತು. ಹಾಗೂ ಹೀಗೂ ಮಾಡಿ ಮಾಡಿದ್ವಿ. ಮತ್ತು ಸಲಾಡ್ ಕೂಡ ರೆಡಿ ಮಾಡಿಟ್ಟೆ. ಕ್ಯಾರೆಟ್, ಸೌತೆಕಾಯಿ, ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪು ಎಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಟೆ. ಇಲ್ಲಿ ನೋಡಿ, ಸಂಜೆ ಎಲ್ಲ ಅಡುಗೆ ರೆಡಿ ಆದಾದ ನಂತರ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊಂಡು ಬಂದು ಮನೆಯೆಲ್ಲ ಮತ್ತೆ ಶುದ್ಧಿ ಮಾಡಿ ಮತ್ತು ಇಲ್ಲಿ ದೀಪ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಲಕ್ಷ್ಮೀ ಪೂಜೆಗೆ ಸೀರೆ ರೆಡಿ ಮಾಡ್ತಾಯಿದ್ದೇವೆ. ಲೈಟಿಂಗ್ಸ್ ನೋಡಿ, ಈ ಥರ ನನ್ನ ಮಗ ಫಿಕ್ಸ್ ಮಾಡಿಟ್ಟಿದ್ದಾನೆ ಇದನ್ನು. ಇಲ್ಲಿನೂ ಅವನೇ ಫಿಕ್ಸ್ ಮಾಡಿದ್ದಾನೆ, ಅಡುಗೆ ಮನೆಗೂ ಅವನೇ ಹಾಕಿದ್ದಾನೆ. ಚೆನ್ನಾಗಿ ಕಾಣ್ತಿತ್ತು ಒಂಥರ. ಹಾಗೆಯೇ ಇಲ್ಲಿ ಕಲಸ ಎಲ್ಲ ರೆಡಿ ಮಾಡಿಕೊಂಡು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ತಾಯಿದ್ವಿ. ನಾನೇನಿಲ್ಲ, ಸಿಂಪಲಾಗಿ ಒಂದು ಕೊಡಪಾನಕ್ಕೇ ಕಾಯನ್ನು ಇಟ್ಟು ಪೂಜೆ ಮಾಡೋದು, ಮುಖವಾಡ ಏನೂ ಹಾಕೋದಿಲ್ಲ. ಹಾಗೆಯೇ ಹೊಸತು ಒಂದು ಸೀರೆ ತೊಗೊಂಡು ಬಂದಿದ್ದೆ, ಅದನ್ನೇ ನೆರಿಗೆ ಮಾಡಿ ಹಾಕ್ತಾಯಿದ್ದೆ. ಸೀರೆ ವರ್ಷ ವರ್ಷ ಕನ್ಫ್ಯೂಸ್ ಆಗ್ತದೆ ನನಗೆ, ಯಾವ ರೀತಿ ಸೀರೆ ಇದನ್ನು ಮಾಡಿದರೂ ಕೂಡ ಆ ಪೂಜೆ ಟೈಮಿಗೆ ಕರೆಕ್ಟಾಗಿ ಸೀರೆ ಉಡಿಸ್ಲಿಕ್ಕೇ ಕನ್ಫ್ಯೂಸ್ ಆಗ್ತದೆ. ಹೆಚ್ಚು ಕಮ್ಮಿ 1 ಗಂಟೆ, 2, 1.5 ಗಂಟೆ ಇದರಲ್ಲೇ ಟೈಮ್ ವೇಸ್ಟಾಗಿ ಬಿಡ್ತದೆ. ಅಂದರೆ ನೋಡಿರ್ತೀವಿ, ವರ್ಷ ವರ್ಷ ಮಾಡಿರ್ತೀನಿ, ಆದ್ರೂ ಕನ್ಫ್ಯೂಸ್ ಆಗೋದು, ಯಾವ ಸೈಡ್ ಹಾಕೋದು ಏನಂತೇಳಿ. ಯೂಟ್ಯೂಬಲ್ಲಿ ನೋಡಿದ್ರೂ ಕನ್ಫ್ಯೂಸ್ ಆಗ್ತದೆ. ಹಾಗೂ ಹೀಗೂ ಮಾಡಿ ಮತ್ತು ನಾದಿನಿ ನಾನು ಸೇರಿಕೊಂಡು ಸೀರೆನ ಕೊಡಕ್ಕೆನೆ ಉಡಿಸಿ ಬಿಟ್ವಿ. ಕೊಡಕ್ಕೆ ಉಡಿಸಿ ಆನಂತರ ಒಡವೆ ಎಲ್ಲ ಹಾಕಿ ಎಷ್ಟು ಬೇಕಷ್ಟು ಅದು ದೀಪ ಎಲ್ಲ ಇದನ್ನು ಮಾಡ್ತಾಯಿದ್ವಿ. ಒಂದು ಸೈಡಿಗೆ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಹಸ್ಬೆಂಡಿಗೆ ಕನ್ಫ್ಯೂಸ್ ಆಗೋದು ವರ್ಷ ವರ್ಷ ಹಸ್ಬೆಂಡಿಗೆ ನನಗೆ ಯಾವ ಸೈಡು ಯಾವ ಸೈಡ್ ಅಂತೇಳಿ. ಮತ್ತು ಸೀರೆ ಎಲ್ಲ ಉಡಿಸಿದ್ವಿ.
ಆದರೂ ಸ್ವಲ್ಪ ಟೈಮಿಂಗ್ ಹಿಡೀತು. ಸ್ವಲ್ಪ ಎಲ್ಲ ರೆಡಿ ಮಾಡಬೇಕಾದ್ರೇ ಸ್ವಲ್ಪ ಆಚೆ ಸೆರಗು ಹಾಕೋದಾ, ಈಚೆ ಸೆರಗು ಹಾಕೋದಾ, ಮತ್ತು ಯಾವ ಸೈಡ್ ಮುಖ ಮಾಡೋದು, ಯಾವ ಸೈಡ್ ಸೆರಗು ಮಾಡೋದು, ಇದೇ ಕನ್ಫ್ಯೂಸನಲ್ಲೇ ಸ್ವಲ್ಪ 8 ಗಂಟೆ ಆಗೇ ಹೋಯಿತು. ಮತ್ತು ಆಯಿತು, ಬೇಗ ಒಂದು ಬೇಗ ಸೀರೆ ಉಡಿಸಿ ಮತ್ತು ನೈವೇದ್ಯ ಅದು ಇದೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡುವಷ್ಟರಲ್ಲಿ ಒಂದು 8:30 9 ಗಂಟೆ ಆಯಿತು. ಇಲ್ಲಿ ಹಸ್ಬೆಂಡ್ ಕೂಡ ಪೂಜೆ ಕೂಡ ಶುರು ಮಾಡಿದರು. ಸ್ವಲ್ಪ ಮನೆಗೆ ಇದು ಧೂಪ ಎಲ್ಲ ಹಾಕಿ ಹೊಗೆಲ್ಲ ಹಿಡಿದ್ರು. ಅದಾದ ನಂತರ ಮಕ್ಕಳು ಕೂಡ ಬಟ್ಟೆ ಹಾಕ್ಕೊಂಡ್ರು. ನಾನು ಕೂಡ ರೆಡಿ ಆಗಿರಲಿಲ್ಲ. ನಾನು ಕೂಡ ಮತ್ತೆ ನಾದಿನಿ ಸೀರೆ ಉಟ್ಕೊಂಡು ನಾವೆಲ್ಲರೂ ಬಟ್ಟೆ ಹಾಕ್ಕೊಂಡು ಪೂಜೆಗೆ ರೆಡಿ ಮಾಡಿ ಪೂಜೆ ಮಾಡಿದ್ವಿ. ನೆಮ್ಮದಿಯಿಂದ ಪೂಜೆ ಮಾಡಬೇಕು, ಅದು ಎಷ್ಟೇ ಟೈಮ್ ಆಗಲಿ ಏನೇ ಆಗಲಿ ನೆಮ್ಮದಿಯಿಂದ ಪೂಜೆ ಮಾಡಬೇಕಂತ ಹಸ್ಬೆಂಡ್ ಹೇಳ್ತಾರೆ. ನನಗೇನು ಗೊತ್ತಾ, ಜನರು ಸ್ವಲ್ಪ ಒಂದು 5-10 ನಿಮಿಷ ಒಂದು 10 ಗಂಟೆ ಆಗುವಾಗಲೇ ಮಲಗಿ ಬಿಡ್ತಾರಲ್ಲ, ಮತ್ತೆ ಮತ್ತೆ ಒಂದು 5 ಜನರನ್ನಾದರೂ ಕರೆದು ಊಟಕ್ಕೆ ಹಾಕಬೇಕು, ಬೇಗ ಬೇಗ ಮಾಡಿ ಅಂತೇಳಿ. ಹಸ್ಬೆಂಡ್ ಏನಾಗಲ್ಲ, ದೀಪಾವಳಿ ಹಬ್ಬದ ದಿನ ಅದು ಎಷ್ಟೇ ಹೊತ್ತಾಗಲಿ ಲಕ್ಷ್ಮೀ ಪೂಜೆನ ನಿಧಾನವಾಗಿ ಮಾಡಬೇಕು, ನೀನು ಅರ್ಜೆಂಟ್ ಮಾಡಬೇಡ ಅಂತೇಳಿದರು. ಆಯ್ತು ಅಂತೇಳಿ ನಾನು ಕೂಡ ನಿಧಾನವಾಗಿ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಸಿಂಪಲ್ ಆದ್ರೂ ಮನಸ್ಸಿಗೆ ಒಂಥರ ನೆಮ್ಮದಿ, ಅತಿ ಆಡಂಬರದ ಪೂಜೆ ಏನಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮಾಡಿಕೊಂಡು ಇಲ್ಲಿ ಊಟಕ್ಕೆಲ್ಲ ಅಕ್ಕಪಕ್ಕದವರನ್ನು ಮನೆಯವರನ್ನು ಒಂದು 5-6 ಜನವರನ್ನು ಊಟಕ್ಕೆ ಕರೆದಿದ್ದೆ. ಅವರು ಕೂಡ ಊಟ ಮಾಡಿದರು. ಊಟಕ್ಕೆಲ್ಲ ಬಡಿಸಿ ಅವರಿಗೆಲ್ಲ ಊಟ ಹಾಕಿಕೊಟ್ಟು, ಹಾಗೆಯೇ ಯಾರು ಬಂದಿರಲಿಲ್ಲ ಅವರಿಗೆಲ್ಲ ಎಡೆ ಮಾಡಿ ಕೊಟ್ಟು ಕಳಿಸಿದೆ. ಅದಾದ ನಂತರ ನಾವು ಕೂಡ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ಪಟಾಕಿ ಹೊಡಿಬೇಕನ್ನುವಷ್ಟರಲ್ಲಿ ಕೂಡ ಟೈಮ್ ಆಗಲೇ 11 ಗಂಟೆ ಆಗಿತ್ತು. ಮತ್ತು ಮಳೆ ಅಂದರೆ ಮಳೆ, ತುಂಬಾ ಜೋರು ಮಳೆ ಬರ್ತಿತ್ತು. ಒಂದು ನಾವು ಯಾವಾಗ ಅಂಗಳಕ್ಕೆ ಹೋಗಿ ಪಟಾಕಿ ಹೊಡಿಬೇಕಂತ ಅಂದ್ಕೊಳ್ತೀವೋ ಅಷ್ಟೊತ್ತಿಗೆ ಮಳೆ ಅಂದರೆ ಮಳೆ, ತುಂಬಾ ಜೋರು ಮಳೆ ಬಂತು. ಹಾಗಾಗಿ ಮತ್ತೆ ಒಳಗಡೆನೆ ಬಂದು ಸ್ವಲ್ಪ ಹೊತ್ತು ಮಾತಾಡಿ, ಸ್ವಲ್ಪ ಹೊತ್ತು ಅಂತೇಳಿದರೆ ಒಂದು 12 ಗಂಟೆ 1 ಗಂಟೆ ತನಕನೂ ಮಾತಾಡಿದ್ವಿ. ಕೂತ್ಕೊಂಡು ನಾದಿನಿ ಊರಿಂದ ಬಂದಿದ್ರಲ್ಲ, ಇದ್ದದ್ದು ಇಲ್ಲದೆಲ್ಲ ಊರಿದ್ದು ಸುದ್ದಿ ಎಲ್ಲ ಮಾತಾಡಿಕೊಂಡು, ಹಾಗೆಯೇ ಆವತ್ತೊಂದು ದಿವಸ ದೀಪ ಕೂಡ ಕಾಯಬೇಕಿತ್ತಲ್ವ ನಮಗೆ, ಹಾಗೆ ಮಾತಾಡಿಕೊಂಡೇ ಕೂತ್ಕೊಂಡ್ವಿ. ಆಗ ನಂತರ ಅವರು 1 ಗಂಟೆಗೆ ಮಲಗಿದ್ರು. 1 ಗಂಟೆಗೆ ಮಲಗಿದ್ರು. ನಾನು ಕೂಡ ಸ್ವಲ್ಪ ಹೊತ್ತು ದೀಪ ಎಲ್ಲ ಕಾದ್ಕೊಂಡೇ ಕೂತ್ಕೊಂಡೆ. ಆನಂತರ ನನಗೆ ಕೂಡ ನಿದ್ರೆ ಬಂತು, ಮಲಗಿದ್ವಿ. ಇದೇ ಥರ ವರ್ಷ ವರ್ಷವೂ ಮಾಡೋದು. ಅಂದರೆ ದೀಪಾವಳಿ ಅಂತ ಬಂದರೆ ಆವತ್ತೊಂದು ದಿವಸ ಪುರ್ಸೊತ್ತಿಲ್ಲದಾಗಿರುವಷ್ಟು ಕೆಲಸ, ಮತ್ತು ತುಂಬಾ ಆವತ್ತೊಂದು ದಿವಸ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯುವುದೇ ಇಲ್ಲ ಅನ್ನುವಷ್ಟು ಕೆಲಸ ಇರುತ್ತೆ.
ದೀಪಾವಳಿ ಹಬ್ಬ ಅಂತಂದ್ರೇ ಒಂಥರ ಸಡಗರ ಸಂಭ್ರಮ ಅಲ್ವಾ? ನಮಗೆ ಹೆಣ್ಮಕ್ಳಿಗೆ ದೀಪಾವಳಿ ಹಬ್ಬ ಬಂದರೆ ತುಂಬಾ ಖುಷಿ ಆಗುತ್ತೆ. ಅದನ್ನೆಲ್ಲ ರೆಡಿ ಮಾಡೋದು, ದೇವಿನ ಅಲಂಕಾರ ಮಾಡೋದು, ಅದಂತ ಹೇಳಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನನಗಂತೂ ದೀಪಾವಳಿ ಹಬ್ಬ ಅದೊಂದು ಮೇನ್ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮದರಲ್ಲಿ ಜಾಸ್ತಿ ಗ್ರ್ಯಾಂಡಾಗಿ ಆಚರಿಸೋದು ಅಂತ ಹೇಳಿದರೆ ದೀಪಾವಳಿ ಹಬ್ಬನೇ. ಹಾಗಾಗಿ ಅದೊಂಥರ ನಮಗೊಂಥರ ಖುಷಿ. ದೀಪಾವಳಿ ಹಬ್ಬ ಬಂದರೆ ಮನೆಯೆಲ್ಲ ಶುದ್ಧ ಶುದ್ಧ ಮಾಡಿ ಎಲ್ಲ ಇದಾಗುತ್ತೆ. ಹಾಗೆ ಮನೆ ಕೂಡ ಕ್ಲೀನಾಗಿರುತ್ತೆ. ಆವಾಗ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ ಮನಸ್ಸಿಗೆ. ವರ್ಷ ವರ್ಷ ದೀಪಾವಳಿ ಹಬ್ಬ ಬಂದ್ರೇ ಒಂಥರ ಖುಷಿ ಆಗುತ್ತೆ ಹಬ್ಬ ಮಾಡಲಿಕ್ಕೆ. ನಮ್ಮ ಮನೆ ಅಷ್ಟಕ್ಕೆ ಅತಿ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ನಮ್ಮ ಮನೆ ಅಷ್ಟಕ್ಕೇ ಮಾಡ್ತೇವೆ. ಹಾಗಾಗಿ ಹೇಗಿತ್ತು ನಮ್ಮ ದೀಪಾವಳಿ ಹಬ್ಬ? ನಿಮಗೆಲ್ಲ ಇಷ್ಟ ಆಯಿತಾ? ಹಾಗೆಯೇ ನೀವು ಯಾವ ರೀತಿ ಹಬ್ಬನ ಆಚರಿಸಿದ್ರಿ? ಪ್ಲೀಸ್ ಒಂದು ಕಮೆಂಟ್ ಮಾಡಿ. ನಮ್ಮ ಹಬ್ಬ ಹೇಗಿತ್ತು, ಹಾಗೆಯೇ ನಾನು ಪೂಜೆ ಮಾಡಿದ್ದು ಯಾವ ರೀತಿ ಇತ್ತು ಅಂತ, ನೀವೆಲ್ಲ ಯಾವ ರೀತಿ ಮಾಡಿದ್ರಿ ಅಂತಲೂ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೂಡ ಮಾಡಿ, ಹಾಗೆಯೇ ಸಪೋರ್ಟ್ ಕೂಡ ಮಾಡಿ. ನೀವು ನನಗೆ ಒಂದು ಸಪೋರ್ಟ್ ಮಾಡೋದ್ರಿಂದ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕಲಿಕ್ಕೂ ಕೂಡ ನನಗೂ ಕೂಡ ಒಂದು ಸ್ಫೂರ್ತಿ ಸಿಕ್ಕಾಗ ಆಗುತ್ತೆ. ನೋಡಿ ನಮ್ಮ ಹಬ್ಬ ಹೇಗಿತ್ತು, ಈ ಥರ ಇತ್ತು ನೋಡಿ ನಮ್ಮ ಹಬ್ಬ. ಹಾಗೆಯೇ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ.
ಶಿಲುಬೆಯನೇ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ.
ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿವೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ,
ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ.
ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?